ಇಂಥವೆಲ್ಲ ಕೆಲಸ ಮಾಡಕ್ ಬರ್ತಾವ.
ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಸ್ಪೆಷಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮೂಲಂಗಿ ಚಟ್ನಿನ ಹೇಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂಬರುವ ವಿಡಿಯೋಗಳಿಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೂಲಂಗಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಈ ಥರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೀವು ನೋಡ್ತಾ ಇದ್ದೀರಾ, ಸ್ವಲ್ಪ ಮೇಲ್ಗಡೆ ಕೆಂಪಾದರೆ ಸಾಕು. ಜಾಸ್ತಿ ನಾವು ಈರುಳ್ಳಿ ಎಲ್ಲ ಹುರಿತೀವಲ್ಲ, ಆ ಥರ ಹುರಿಯೋದೇನು ಬೇಡ. ನಾನಿವತ್ತು ಮಿಕ್ಸಿ ಜಾರನ್ನು ಬಳಸ್ತಾ ಇಲ್ಲ ಚಟ್ನಿ ಮಾಡಲಿಕ್ಕೆ. ಈ ಥರ ವೆಜಿಟೇಬಲ್ ಕಟರ್ ಬರುತ್ತಲ್ಲ, ಅದರಿಂದ ಚಟ್ನಿನ ಮಾಡ್ತಾಯಿದ್ದೀನಿ. ತುಂಬಾ ಸ್ಪೆಷಲ್ ಇದು. ಈ ಥರ ಮೆಣಸಿನ್ಕಾಯಿನ ಆಲ್ರೆಡಿ ಹುರಿದಿಟ್ಕೊಂಡಿದ್ದೆ ನೋಡಿ. ಇವಾಗ ಮೂಲಂಗಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ವೆಜಿಟೇಬಲ್ ಕಟರ್ಗೆ ನಾನು ಕಟ್ ಮಾಡಿರೋ ಹಸಿ ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫಸ್ಟು ಒಂದ್ಸರಿ ತರಿ ತರಿಯಾಗಿ ಫಸ್ಟ್ ಒಂದ್ಸರಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ನಮ್ಮ ಸುತೀರ್ಥ ಇಲ್ಲಿ ಗ್ರೈಂಡ್ ಮಾಡ್ತಾ ಇದ್ದಾನೆ. ಇದು ಸ್ವಲ್ಪ ತರಿ ತರಿಯಾಗಿರುವಾಗಲೇ ನಾವು ತೆಕ್ಕೋಬೇಕಾಗತ್ತೆ. ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ನಾವು ಥ್ರೆಡನ್ನು ತಿರುಗಿಸಿದ್ರೆ ಆಲ್ರೆಡಿ ಆಗೋಗುತ್ತೆ. ಇದು ಇಷ್ಟಾದಮೇಲೆ ನಾವು ಹುರಿದಿರೋ ಮೂಲಂಗಿನ ಹಾಕಿ ಇನ್ನೊಂದು ಸರಿ ನಿಧಾನವಾಗಿ ಫಸ್ಟು ಒನ್ ಟೂ ಟೈಮ್ಸ್ ನಿಧಾನವಾಗಿ ಥ್ರೆಡನ್ನು ಎಳಿಬೇಕು. ಆಮೇಲೆ ಅದು ಸ್ವಲ್ಪ ಸ್ಮೂತ್ ಆಗಿರುತ್ತಲ್ವ, ಆಮೇಲೆ ಚೆನ್ನಾಗಿ ಗ್ರೈಂಡ್ ಆಗುತ್ತಂತಲೇ ಹೇಳ್ಬೋದು. ಮಿಕ್ಸಿಗೆ ಹಾಕೋದ್ರಿಂದ ಸ್ವಲ್ಪ ಪೇಸ್ಟ್ ಆಗಿಬಿಡುತ್ತೆ, ಚಟ್ನಿ ಅಷ್ಟು ಟೇಸ್ಟ್ ಬರಲ್ಲ. ನಾವು ಇದು ಸೆಕೆಂಡ್ ಟೈಮ್ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂತಂತಲೇ ಹೇಳ್ಬೋದು. ಯಾರ ಮನೆಯಲ್ಲೆಲ್ಲ ಈ ಥರ ವೆಜಿಟೇಬಲ್ ಕಟ್ಟರ್ ಇದೆ, ಅವರು ಮೂಲಂಗಿ ಚಟ್ನಿ ಅಥವಾ ಬೆಂಡೆಕಾಯಿ ಚಟ್ನಿ ಇದರಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಅಂತೇಳಿ ಹೇಳ್ಬೋದು. ತುಂಬ ಪೇಸ್ಟ್ ಆಗಿಬಿಟ್ರೆ ಅದು ತಿನ್ನಲಿಕ್ಕೆ ಚೆನ್ನಾಗಿರಲ್ಲ. ಮೂಲಂಗಿ ಮೂಲಂಗಿ ಬಾಯಿಗೆ ಸಿಗ್ತಾ ಇದ್ದರೆ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತಂತಲೇ ಹೇಳ್ಬೋದು. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಾಗಿತ್ತು ಚಟ್ನಿ. ನಮ್ಮ Manogna ಅಂತೂ ತುಂಬಾ ಇಷ್ಟಪಟ್ಟು
ಕೊಡೆ.
ಹ್ಞೂ
ತಿಂದ್ಲು. ಅವಳ ರಿಯಾಕ್ಷನ್ ನೋಡಿ ಹೇಗಿರುತ್ತೆ.
ತಿನ್ನು. ಹೆಂಗೈತೆ ಚಟ್ನಿ?
ಚೆನ್ನಾಗೈತೆ. ಇಂಥವೆಲ್ಲ ಕೆಲಸ ಮಾಡಕ್ ಬರ್ತಾವ.
ಪ್ರತಿ ಒಂದು ಸರಿನೂ ಏನಾದರೂ ಟೇಸ್ಟ್ ನೋಡೋಕ್ಕೆ ಕೊಟ್ಟಾಗೆ ಇವಳ್ದು ಇದೇ ಕಮೆಂಟ್ಸ್ ಅಂತಲೇ ಹೇಳ್ಬೋದು.
ಚೆನ್ನಾಗೈತೆ.
ಯಾರ ಮನೆಯಲ್ಲೆಲ್ಲ ಈ ಥರ ವೆಜಿಟೇಬಲ್ ಕಟ್ಟರ್ ಇದೆನೋ ಅವರು ಈ ಥರ ಚಟ್ನಿನ ಒಂದ್ಸರಿ ವೆಜಿಟೇಬಲ್ ಕಟ್ಟರಲ್ಲಿ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ಬ್ಲೇಡನ್ನು ತೆಗೆದು ನಾವು ಹಾಗೆ ಕೂಡ ಚಟ್ನಿ ಉಳಿದ್ರೆ ನೀಟಾಗಿ ಮುಚ್ಚಿಟ್ಕೋಬೋದು.
ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮೂಲಂಗಿ ಚಟ್ನಿ ಜೊತೆ ಸ್ವಲ್ಪ ಎಣ್ಣೆ ಅಥವಾ ಮೊಸರನ್ನು ಹಾಕ್ಕೊಂಡು ತಿಂತಾಯಿದ್ರೆ ರೊಟ್ಟಿ ಎಷ್ಟು ತಿಂತೀವಂತಲೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟ್ ಇರುತ್ತಂತಲೇ ಹೇಳ್ಬೋದು. ಮೂಲಂಗಿ ತಿನ್ನದೇ ಇರೋರು ಕೂಡ ಮೂಲಂಗಿ ಚಟ್ನಿನ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ಮೂಲಂಗಿ ಚಟ್ನಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.